ಇದು ಯು ಜಿ ಸಿ ಗೈಡ್ಲೈನ್ಸ್ ಏನಿದೆ ಟೂ ತೌಸಂಡ್ ಏಯ್ಟೀನ್ ಪ್ರಕಾರ ಯ- ಯಾರು ಕೆ ಸೆಟ್ಟು, ಯಾರು ನೆಟ್ಟು, ಯಾರು ಪಿ ಎಚ್ ಡಿ ತಗೊಂಡಿದ್ದಾರೆ ಅವ್ರನ್ನ ಮಾತ್ರ ನೇಮಕಾತಿ ಮಾಡಬೇಕು ಅಂತ ಆದೇಶ ಹೊರಡಿಸಿತ್ತು. ಕರ್ನಾಟಕ ಸರ್ಕಾರ ಅದಕ್ಕೆ ತಕ್ಕಂತೆ ನಾವು ನಡ್ಕೋತೀವಿ ಅಂತ ಮಾತು ಕೊಟ್ಟಿತ್ತು. ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಶ್ವಥ್ ನಾರಾಯಣ ಅವರು ಉನ್ನತ ಶಿಕ್ಷಣ ಮಂತ್ರಿ ಇದ್ದಾಗ ಯಾರ್ಯಾರು ವರ್ಕ್ ಮಾಡ್ತಿದ್ರು, ಯಾರು ನಾನ್ ಯು ಜಿ ಸಿ ಅವರು ಇದ್ರು, ಅವರಿಗೆ ಮೂರು ವರ್ಷ ಗಡುವು ಕೊಟ್ಟಿತ್ತು. ಆ ಮೂರು ವರ್ಷ ಗಡುವು ಬಂದು ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿಮೂರನೇ ತಾರೀಕಿಗೆ ಮುಗಿದಿದೆ. ಆದ್ರೂ ಕೂಡ U G C U G C ಅರ್ಹ ಅಭ್ಯರ್ಥಿಗಳಿಗೆ ಇನ್ನೂ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೈದನೇ ತಾರೀಕು ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಅವ್ರು ಬಿಟ್ಟಿರೋ ನೋಟಿಫಿಕೇಶನ್ ಪ್ರಕಾರ ಜುಲೈ ಇಪ್ಪತ್ತೈದರೊಳಗೆ ಪ್ರೊಸೆಸ್ ಮುಗಿಬೇಕಿತ್ತು. ಆಗಸ್ಟ್ ನಾಲ್ಕನೇ ತಾರೀಕು ನಾವು ರಿಪೋರ್ಟ್ ಮಾಡ್ಕೊಂಡು ಕ್ಲಾಸ್ ಸ್ಟಾರ್ಟ್ ಮಾಡಬೇಕಿತ್ತು. ಆದರೆ ಇವತ್ತು ನಿಮ್ಗೆ ಗೊತ್ತಿದೆ, ಆಗಸ್ಟ್ ಹನ್ನೊಂದು ಆಗಿದೆ. ಇದುವರೆಗೆ ಕೂಡ ಯಾವುದೇ ಮೆರಿಟ್ ಲಿಸ್ಟ್ ಆಗಲಿ, ಕೌನ್ಸಿಲಿಂಗ್ ಶೆಡ್ಯೂಲ್ ಆಗಲಿ ಯಾವುದೇ ರೀತಿ ಮಾಡಿಲ್ಲ. ಬಟ್ ನಾವು ಇದು ಈ ಮುಖಾಂತರ ಏನು ಕೇಳ್ಕೊಳ್ಳೋದೇನೆಂದರೆ, ನಾವು ಯು ಜಿ ಸಿ ಪಡ್ಕೊಂಡಿದ್ದೀವಿ. ನಮಗೂ ಕೂಡ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಸರ್ವಿಸ್ ಇದೆ. Last twenty twenty four August sixth ಅವತ್ತು ನಾವು ರಿಲೀವ್ ಆಗಿ ಇದುವರೆಗೂ ಕ್ಯಾ ಕೂಡ ಒಳಗಡೆ ಹೋಗೋಕ್ಕಾಗಿಲ್ಲ. ಜೆನ್ಯೂನ್ ಜೆನ್ಯೂನ್ ಆಗಿ ಕಷ್ಟಪಟ್ಟು ಒಂದು ವರ್ಷ ಕೂತ್ಕೊಂಡು ಓದಿ ಕೆ ಸೆಟ್ ಆಗಲಿ, ನೆಟ್ ಆಗಲಿ, ಇವಾಗ ನಾವು just K SET next NET pass ಮಾಡೋದು ಈಜಿ ಅಂತಾರಲ್ಲ ಸಾಹೇಬ್ರೆ, ಅವರು ಹದಿನೈದು ವರ್ಷದಿಂದ ಪಾಠ ಮಾಡಿರೋ ಸಬ್ಜೆಕ್ಟ್ನ ಒಂದು ನೆಟ್ಟು ಕೆ ಸೆಟ್ ಪಾಸ್ ಮಾಡಿಲ್ಲ ಅಂದರೆ ಏನು ಏನಕ್ಕೆ ಪಾಠ ಮಾಡ್ತಾರೆ ಅವರು? ಏನಕ್ಕೆ ಡಿಗ್ರಿ ಕಾಲೇಜ್? ಈ ಥರ ಆದರೆ ಶಿಕ್ಷಣ ಸುಧಾರಣೆ ಎಲ್ಲಾಗುತ್ತೆ? ಶಿಕ್ಷಣ ಸಂಸ್ಥೆಗಳು ಯಾವಾಗ ಉದ್ಧಾರ ಆಗುತ್ತೆ ಈ ಥರ ಆದರೆ? ವಿದ್ಯಾರ್ಥಿಗಳು ಗೌರ್ಮೆಂಟ್ ಕಾಲೇಜ್ಗಳಿಗೆ ಏನಕ್ಕೆ ಅಡ್ಮಿಷನ್ ಆಗ್ತಿಲ್ಲ? ಇದೇ ರೀಸನು. ಕಳೆದ ಮೂರು ನಾಲ್ಕು ವರ್ಷಗಳ ಹಿಂದೆ ನೂರು ನೂರಿಪ್ಪತ್ತಿದ್ದು ಕ್ಲಾಸ್ಗಳು ಇವಾಗ ಅರವತ್ತರಿಂದ ಎಪ್ಪತ್ತು ಬಂದಿದೆ. ಕಾರಣ ಏನು? ಶಿಕ್ಷಣ ಶಿಕ್ಷಣ ನೀಟಾಗಿ ಕೊಡ್ತಿಲ್ಲ. ಏನಕ್ಕೆ ಕೊಡ್ತಿಲ್ಲ? ಅವ್ರಿಗೆ ಅರ್ಹತೆ ಇಲ್ಲ. ನಾವು ಅರ್ಹರಿದ್ದೀವಿ, ಕಷ್ಟಪಟ್ಟು ಓದಿ ಎಕ್ಸಾಮ್ ಪಾಸ್ ಮಾಡಿ ಪಾಸ್ ಮಾಡಿದ್ದೀವಿ. ಆದರೂ ಕೂಡ ನಮ್ಮನ್ನ ಏನಕ್ಕೆ ಪರಿಗಣಿಸಿಲ್ಲ? ಸುಧಾಕರ್ ಸರ್ ಅವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೊಂದೇ ಈ ಮುಖಾಂತರ, ನೀವು ಹೋಗಿರೋ ಕೋರ್ಟ್ ಆದೇಶ ಬಂದಿದೆ ನಮ್ಮ ಕಡೆಗೆ ಇಪ್ಪತ್ನಾಲ್ಕಲ್ಲಿ ಇಪ್ಪತ್ನಾಲ್ಕು ಸೆಪ್ಟೆಂಬರಲ್ಲಿ. ಅದ್ರ ವಿರುದ್ಧ ಡಿವಿಷನ್ ಬೆಂಚ್ಗೆ ಹೋಗಿದ್ದಾರೆ ಗೌರ್ಮೆಂಟೇನೆ. ಅದು ನಾಳೆ ಜಡ್ಜ್ಮೆಂಟ್ ಇದೆ. ದಯವಿಟ್ಟು ಗೌರ್ಮೆಂಟ್ ಅವರೇ ಅದೊಂದು ಕೇಸ್ನ ವಜಾಗೊಳಿಸಿ ಯು ಜಿ ಸಿ ಅರ್ಹ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಂತ ವಿನಂತಿ ಮಾಡ್ಕೋತೀವಿ. ಇಲ್ಲವಾದಲ್ಲಿ ಡಿ ಸಿ ಇ, ವಿಧಾನಸೌಧ ಎಲ್ಲ ಮುತ್ತಿಗೆ ಹಾಕೋದಕ್ಕೆ ನಾವು ರೆಡಿ ಇದ್ದೀವಿ. ನಲ್ವತ್ತು ಸಾವಿರ ಜನ ಕರ್ನಾಟಕದಲ್ಲಿ ಯು ಜಿ ಸಿ ಅರ್ಹ ಅಭ್ಯರ್ಥಿಗಳಿದ್ದೀವಿ. ನಿಮ್ಮ ಕೈಲಿ ನಮ್ಮ ಯು ಜಿ ಸಿ ಅರ್ಹ ಅಭ್ಯರ್ಥಿಗಳ ನೇಮಕಾತಿ ಮಾಡೋಕ್ಕಾಗಲ್ಲ ಅಂದರೆ ನಮಗೊಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ, ನೀವು ರಾಜೀನಾಮೆ ಕೊಟ್ಬಿಡಿ. ನಿಮ್ಮ ಕೈಲಿ ಆಗಲ್ಲ ಅಂತ ಅಂದರೆ, ಆಗೋದೇ ಇಲ್ಲ ಅಂತಂದರೆ ನಮಗೆ ಅತಿ ಅತಿಥಿ ಉಪನ್ಯಾಸಕರ ಪಟ್ಟನೇ ಬೇಡ. ಎ- ನಾಲ್ಕು ಸಾವಿರದ ಮೂವತ್ತು ಆಮ್, ಪ್ರಾಧ್ಯಾಪಕರು ಖಾಲಿ ಇದೆ ಹುದ್ದೆಗಳು ಉನ್ನತ ಶಿಕ್ಷಣ ಸಚಿವ ಅಂಡರಲ್ಲಿ. ಅಷ್ಟು ಹುದ್ದೆಗಳನ್ನ ಒಂದೇ ಸಲ ನೇಮಕಾತಿ ಕಾ- ಕಾಲ್ ಮಾಡಿ, ಯಾರಿಗೆ ಯೋಗ್ಯತೆ ಇದೆ ಅವ್ರು ಎಕ್ಸಾಮ್ ಪಾಸ್ ಮಾಡಿ ಒಳಗಡೆ ಬರಲಿ. ನಮ್ಮ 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 ಪ್ರಯತ್ನ ಒಂದಿಷ್ಟೇ. ಈಗ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಬರ್ತಿದ್ದಾರೆ ಸ್ಟೂಡೆಂಟ್ಸು, ಅವ್ರಿಗೆ ನ್ಯಾಯವಾಗಿ ಎಜುಕೇಷನ್ ಪ್ರೊವೈಡ್ ಆಗಬೇಕು, ಶಿಕ್ಷಣ ಸುಧಾರಣೆ ಆಗಬೇಕು. ಇಷ್ಟೇ ನಮ್ಮ ಇದು ಎಲ್ಲರಲ್ಲಿ ವಿನಂತಿ. ದರ್ಶನ್, thank you.